ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachari ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1, ಶ್ರೀರಾಮಾಯಣ ಪಾತ್ರ ಪ್ರಪಂಚ, ಅಧ್ಯಾಯ 5, ಮಂಥರೆಯ ಪಾತ್ರದ ಪರಿಚಯ. ಮಂಥರೆಯು ಶ್ರೀರಾಮಾಯಣ ಕಥೆಗೆ ಹೊಸ ತಿರುವನ್ನೇ ಕೊಟ್ಟವಳು. ಇವಳ ಪೂರ್ವೋತ್ತರದ ಬಗೆಗೆ ವಾಲ್ಮೀಕಿ ಮುನಿ ಇಷ್ಟೇ ಹೇಳುತ್ತಾನೆ: ಜ್ಞಾತಿ ದಾಸಿ ಯಥೋ ಜಾತಾ ಕೈಕೇಯ್ಯಾಸ್ತು ಸಹೋಚಿತಃ. ಅಯೋಧ್ಯಾಕಾಂಡದ 7ನೇ ಸರ್ಗ 1ನೇ ಶ್ಲೋಕ. ಇವಳು ಕೈಕೇಯಿಯ ದಾಯಾದಿ ವರ್ಗದವಳು, ಅವಳದೇ ರಕ್ತ ಸಂಬಂಧದವಳು, ಎಲ್ಲೋ ಹುಟ್ಟಿದವಳು. ಕೈಕೇಯಿಯ ಜೊತೆಯಲ್ಲಿಯೇ ಅವಳಿಗೆ ಬಳುವಳಿಯಾಗಿ ಅವಳ ವಿವಾಹ ಕಾಲದಲ್ಲಿ ಈ ನಮ್ಮ ನಾಡಿಗೆ ಬಂದವಳು. ದಾಯಾದಿಗಳೆಂದರೆ ಸ್ವಂತ ರಕ್ತ ಸಂಬಂಧದ ಇತರರು ಉನ್ನತಿಗೆ ಬಂದರೆ ಸಹಿಸದವರೆಂಬುದು ಅನುಭವದಲ್ಲಿರುವ ವಿಷಯ. ಮಹಾಭಾರತ ಈ ಸತ್ಯಕ್ಕೆ ಕನ್ನಡಿ ಹಿಡಿಯುತ್ತದೆ. ಜ್ಞಾತಿಶ್ಚೇತ ಅನಲೇನ ಕಿಂ ಎಂಬ ಸುಭಾಷಿತವೂ ಇದೆ. ದಾಯಾದಿ ಇದ್ದೆಡೆ ಬೇರೆ ಬೆಂಕಿಗೆ ಅವಕಾಶವೆಲ್ಲಿ, ಆ ಕಿಚ್ಚೇ ಸಾಕು ಎಂದು. ಇದನ್ನು ಅರ್ಥೈಸುವುದು ಪರಿಪಾಠ. ಮೂಲದ ಅರ್ಥ ಏನೇ ಇರಲಿ, ಇಂಥ ದಾಯಾದಿಯಾದ ಮಂಥರೆ ಕೈಕೇಯಿಗೆ ಊಳಿಗೆ ಮಾಡಲು ಸಂತೋಷದಿಂದ ಒಪ್ಪಿದಳೆ. ಮಾತ್ಸರ್ಯವಿರಲಿಲ್ಲವೇ? ಅವಳಿಗೆ ಬಾಳಲು ಬೇರೆ ದಾರಿ ಇರಲಿಲ್ಲವೇ ಎಂಬ ಪ್ರಶ್ನೆಗಳು ಏಳುತ್ತವೆ. ಜ್ಞಾತಿ ದಾಸಿತ್ವಮಪಿ ಸ್ವೋದರ ಪೂರಣಾರ್ಥಂ ಜ್ಞಾತಿಯಾಗಿದ್ದು ದಾಸ್ಯವೃತ್ತಿಗೆ, ಅದು ಬಂಧುವಿಗೆ ಊಳಿಗಕ್ಕೆ ಅವಳು ಇಳಿದದ್ದು ಬದುಕಲು ಬೇರೆ ದಾರಿ ಇಲ್ಲದೆ ತನ್ನ ಹೊಟ್ಟೆ ತುಂಬಿಕೊಳ್ಳಲು ಎಂಬ ಗೋವಿಂದರಾಜೀಯ ವ್ಯಾಖ್ಯಾನದ ವಿವರಣೆ ಈ ಪ್ರಶ್ನೆಗೆ ಉತ್ತರಿಸಿದೆ. ಅಂದರೆ ಮಂಥರೆ ನಿರ್ಗತಿಕಳೆಂದು ಹೇಳಿದಂತಾಯಿತು. ಸಹೋಷಿತ ಕೈಕೇಯಿಯ ಕೂಡೆಯೇ ಇರುತ್ತಿದ್ದುದೇ ಏಕೆಂದರೆ ದೃಷ್ಟಿ ಪರಿಹಾರಾರ್ಥವಾಗಿ ಎನ್ನುತ್ತದೆ ವ್ಯಾಖ್ಯಾನ. ಸಹವಸ್ತಾನಮಪಿ ಹಾಸ್ಯಹೇತು ಭೂತ ಕುಬ್ಜಾತ್ವ ನಿಬಂಧನಂ. ಕುಳ್ಳಾಗಿಯೂ ಬೆನ್ನುಗೂನಾಗಿಯೂ ಅಷ್ಟಾವಕ್ರಳಾಗಿದ್ದ ಇವಳಿಗೆ ಅರಮನೆಯ ಆಶ್ರಯ ದೊರೆತುದು ಈ ವಿಕಾರ ರೂಪದಿಂದಲೇ. ದೊರೆ ರಾಣಿ ವಾಸಗಳಲ್ಲಿ ರಾಜನೂ ರಾಣಿಯೂ ಬೆಳಿಗ್ಗೆ ಎದ್ದೊಡನೆ ಮೊದಲು ಕುಳ್ಳಿ ಕುಂಟ ಮೂಕಾದಿಗಳ ಮುಖ ನೋಡಬೇಕೆಂಬುದು ರಾಜನೀತಿ ಹೇಳುತ್ತದೆ.
ಕೌಟಿಲ್ಯನೂ ಅರ್ಥಶಾಸ್ತ್ರದಲ್ಲಿ ಬರೆದಿದ್ದಾನೆ. ಜ್ಞಾತಿಯಾದ್ದರಿಂದ ಏನು ಮಾಡುವಳೋ ಎಂಬ ಭಯವಿದ್ದರೂ ಈಕೆಯ ಕುರೂಪ ವಕ್ರಾಕೃತಿಗಳಿಂದ ಕನಿಕರಗೊಂಡ ಅಶ್ವಪತಿ ಇವಳನ್ನು ಕೈಕೇಯಿಯ ದೃಷ್ಟಿ ಪರಿಹಾರಕ್ಕಾಗಿ ಅವಳೊಡನೆಯೇ ಇರುವಂತೆ ನಿಯಮಿಸಿದ್ದನೆಂದು ಕಾಣುತ್ತದೆ. ಎರಡು ಶಬ್ದಗಳಲ್ಲಿ ವಾಲ್ಮೀಕಿ ಮುನಿ ಎಷ್ಟು ವಿಷಯ ಹೇಳಿದ ನೋಡಿದಿರಾ? ಯಥೋಜಾತ ಎಂಬುದಕ್ಕೆ ಹಿಂದಿನ ಅಧ್ಯಾಯದಲ್ಲಿಯೇ ವಿವರಣೆ ನೀಡಿದೆ. ಎಲ್ಲಿ ಹುಟ್ಟಿದಳೆಂಬ ಕುತೂಹಲ ಈಗ ನಮಗೆ ಸಹಜವಾದರೂ ನಾವೇನು ಅವಳಿಗೆ ಗುಡಿ ಕಟ್ಟಬೇಕಾಗಿದೆಯೇ? ಅವಳ ಜನನ, ದೇಶ, ಜಾಗೆಗಳು ರಾಮ ಜನ್ಮಭೂಮಿ ಅಲ್ಲವಲ್ಲ, ಅಷ್ಟು ಸಾಕು. ಈ ಭಾರತ ದೇಶದಲ್ಲೇ ಹುಟ್ಟಿದ್ದರೆ ಈ ನೆಲದ ಗುಣದಿಂದಾದರೂ ರಾಮಪ್ರೀತಿಯೂ ರಾಮಭಕ್ತಿಯೂ ಬರುತ್ತಿದ್ದವು. ಭಾರತಕ್ಕೆ ಎಂದಿನಿಂದಲೂ ಶತ್ರುಗಳು ಪರಂಪರೆಯಾಗಿ ಬರುತ್ತಿದ್ದ, ಈಗಲೂ ಬರುತ್ತಿರುವ ನಾಡ ಕಡೆಯವಳು ಎಂಬುದನ್ನು ಅಸಹ್ಯ ಭಾವನೆಯಿಂದ ಮುನಿವರ ಹೀಗೆ ಬರೆದನೋ ಏನೋ. ಅಂದು ದೇವಾಸುರ ಯುದ್ಧದ ಕಾಲ ಬೇರೆ. ಭಾರತದ ವಾಯುವ್ಯ ಸರಹದ್ದಿನ ಕಡೆಯೇ ಈ ಯುದ್ಧ ನಡೆಯುತ್ತಿದ್ದೆಂಬುದನ್ನು ಇಂದಿನ ಇತಿಹಾಸಕಾರರು ಬೊಟ್ಟು ಮಾಡಿ ತೋರಿಸುತ್ತಾರೆ. ಮಹಾಭಾರತದ ಶಕುನಿ ಯಾವ ಊರಿನವನೋ ರಾಮಾಯಣದ ಮಂಥರೆಯೂ ಅದೇ ಊರು, ದೇಶ, ಕೋಶಗಳವಳೇ. ಎಂಥ ಸಾಂಗತ್ಯ! ಎರಡೂ ಕಾವ್ಯಗಳ ತಿರುವಿಗೆ ಕಾರಣೀಭೂತರಾದ ಈ ಇಬ್ಬರು ಮಹನೀಯ ಮನೆ ಮುರುಕರು ಒಂದೇ ಊರಿಂದ ಬರಬೇಕೇ? ಅಂದಿನ ಗಾಂಧಾರಿಯ ಜಾಗೆಯಲ್ಲಿ ಇಂದು ಕೈಕೇಯಿ ಬಂದಿದ್ದಳು. ಅಲ್ಲಿ ಅಣ್ಣ ತಮ್ಮಂದಿರಿಗೆ ಕಿಚ್ಚು ಹತ್ತಿ ಹೊಡೆದಾಡಿದರು. ಇಲ್ಲಿ ಕಿಚ್ಚು ಹಚ್ಚುವ ಯತ್ನ ನಡೆದೂ ಕುಟುಂಬ ಒಡೆಯಲಿಲ್ಲ. ದೊರೆಯೊಬ್ಬ ಸತ್ತ, ರಾಜಕುಮಾರನೊಬ್ಬನಿಗೆ 14 ವರ್ಷ ಅಪಕೀರ್ತಿ ಉಂಟಾಯಿತು. ಇಷ್ಟೇ ವ್ಯತ್ಯಾಸ. ದಶರಥ ಎಚ್ಚರಿಕೆ ವಹಿಸಿ ಈ ಗೂನಿಯನ್ನು ಕೈಕೇಯಿಯ ವಿವಾಹ ಕಾಲದಲ್ಲೇ ಒಳಗೆ ಬರಗೊಡದಿದ್ದರೆ ಅನರ್ಥ ತಪ್ಪುತ್ತಿತ್ತೋ ಏನೋ. ಅಥವಾ ಅವಳು ಇಂಥವಳೆಂದು ಅವನಿಗೆ ಹೇಗೆ ತಿಳಿಯಬೇಕು? ಕೈಕೇಯಿಯ ರೂಪಕ್ಕೆ ಮರುಳಾಗಿ ಸಂತಾನಾರ್ಥವಾಗಿ ಅವಳನ್ನು ಕೈಹಿಡಿದ ದೊರೆ ಮೊದಲೇ ಮಾವನ ಷರತ್ತುಗಳಿಗೆ ಒಳಪಡಬೇಕಾಗಿ ಬಂದಾಗ ಇವನು ಷರತ್ತನ್ನು ಹಾಕುವ ಸ್ಥಿತಿಯಲ್ಲಿರಲಿಲ್ಲವಲ್ಲ ಅಲ್ಲವೇ? ಮಂಥರೆ ಮುದುಕಿಯಾಗಿದ್ದಳೆಂದು ಚಿತ್ರಕಾರರು ಚಿತ್ರಿಸುವುದು ವಾಡಿಕೆ. ತುಳಸಿದಾಸರು ಇವಳನ್ನು ಯುವತಿಯೆಂದೇ ಚಿತ್ರಿಸಿದ್ದಾರೆ. ಅಯೋಧ್ಯಾಕಾಂಡ 12ನೇ ಪದ್ಯದ ಮುಂದಿನ ಚೌಪಾಯಿ ನೋಡಿ.
ಇವಳನ್ನು ಮಂದಮತಿಯೆಂದೂ ಕುಬುದ್ಧಿ ಕುಜಾತಿಯವಳೆಂದೂ ಬಣ್ಣಿಸಿದ್ದಾರೆ. ಇವಳು ಕುಜಾತಿಯಾದರೆ ಅದೇ ಜಾತಿಯ ಕೈಕೇಯಿಯೂ ವಾಲ್ಮೀಕಿಯ ಪ್ರಕಾರ ಕುಜಾತಿ ಆಗಬೇಕಾಗುತ್ತದೆ. ಹುಟ್ಟುವಾಗಲೇ ಬುದ್ಧಿ ಕೆಟ್ಟವಳೆಂದು ಅರ್ಥ ಕೊಟ್ಟಿದ್ದರೆ ಸರಿ. ಒಂಟಿಗಣ್ಣರು, ಕುಂಟರು, ಗೂನರು ವಿಕೃತ ಬುದ್ಧಿಯವರೆಂದು ಇಂಥವರು ಸ್ತ್ರೀಯಾಗಿ ಹುಟ್ಟಿದರೂ ಅವರ ಬುದ್ಧಿಗೆ ದೇವರೇ ಗತಿಯೆಂದು, ಅದರಲ್ಲೂ ಸೇವಕ ವರ್ಗದವರಾದರೆ ಮುಗಿದೇ ಹೋಯಿತೆಂದು ಕೈಕೇಯಿಯೇ ಇವಳನ್ನು ಕುರಿತು ಹಾಸ್ಯ ಮಾಡುವ ಚಿತ್ರವನ್ನು ತುಳಸೀದಾಸರು ಬರೆದಿದ್ದಾರೆ. ಕಾನೆ ಖೋರೆ ಕೂಬರೆ ಕುಟಿಲ ಕುಜಾಲಿ ಖಜಾನಿ ತೀ ಬಿಸೇಶಿ ಚೇರಿ ಕಹಿ ಭರತ ಮಾತು ಮುಸುಕಾನಿ. 14ನೇ ಪದ್ಯ. ಮನೆ ಮುರುಕತನವೇ ಬೀಜವಾಗಿಯೂ ಮಂಥರೆಯು ವರ್ಷರ್ತೃವಾಗಿಯೂ ಕೈಕೇಯಿಯು ಈ ದುರ್ಬೀಜಕ್ಕೆ ಭೂಮಿಯಾಗಿಯೂ ಆದರೆಂದು ತುಳಸೀದಾಸರು ಮನಮೋಹಕವಾಗಿ ಇವರ ಸಂಬಂಧವನ್ನು ವರ್ಣಿಸಿದ್ದಾರೆ. ಈ ವಿಷವೃಕ್ಷವೆಂಬ ಕಪಟವೆಂಬ ಗುಣದ ನೀರಿನಿಂದ ಬೆಳೆದು ಕೊನೆಗೆ ಕೈಕೇಯಿ ಕೇಳಿದ ಎರಡು ವರಗಳ ರೂಪದ ಎಲೆ ಹಣ್ಣುಗಳಾಗಿ ಫಲ ಕೊಟ್ಟುವಂತೆ. 22ನೇ ಪದ್ಯ. ಬೆಂಕಿಯು ಸುಟ್ಟು ಬೂದಿ ಮಾಡದೇ ಇರುವ ಪದಾರ್ಥವುಂಟೆ? ಪ್ರಬಲೆಯಾದ ಹೆಂಗಸು ಅಬಲೆ ಎಂದು ತಪ್ಪಾಗಿ ಕರೆಯಲ್ಪಟ್ಟಾಗ ಸಾಧಿಸದೇ ಇರುವುದೇನಾದರೂ ಉಂಟೆ ಎಂದು ತುಳಸೀದಾಸರು ಕೇಳುತ್ತಾರೆ. ಕಾನ ಕರೈ ಅಬಲ ಪ್ರಬಲ. 47ನೇ ಪದ್ಯ. ಮಂಥರೆ ಅಬಲೆಯಾಗಿರಲಿಲ್ಲ, ಪ್ರಬಲೆಯೇ ಆಗಿದ್ದಳೆಂದು ಇದರ ಅರ್ಥ. ಇವಳ ಬುದ್ಧಿ ರಾಜಕೀಯದಲ್ಲಿ ಎಷ್ಟು ಚುರುಕಾಗಿತ್ತೆಂದು ವಾಲ್ಮೀಕಿ ಹೃದಯಂಗಮವಾಗಿ ಚಿತ್ರಿಸಿರುವುದನ್ನು ಈಗ ನೋಡೋಣ. ಅಭಿಷೇಕ ವಿಘಾತವನ್ನು ಇವಳು ಎಷ್ಟು ಚಾಣಾಕ್ಷತನದಿಂದ ಮಾಡಿದಳು. ಮೊದಲು ವಿಷಯವನ್ನು ಚೆನ್ನಾಗಿ ಅರಿತು ಅರ್ಧರಾತ್ರಿಯಲ್ಲಿ ಕೈಕೇಯಿಯನ್ನು ಎಬ್ಬಿಸಿ ಅವಳಿಗೆ ಭಯ ಬಂದಿತೆಂಬುದನ್ನು ಅರಹುವ ಈ ಜಾಣತನದ ಮಾತುಗಳನ್ನು ನೋಡಿ. ಭಯ ನಿನ್ನನ್ನು ಅಟ್ಟಿ ಬರುತ್ತಿದೆ ಸುಂದರಿಯೇ, ಸೌಂದರ್ಯದ ಜಂಭ ಕೊಚ್ಚುವವಳೇ, ನಿನ್ನ ಸೌಂದರ್ಯವೆಲ್ಲ ಕೊಚ್ಚಿ ಹೋಯಿತು. ಅಯೋಧ್ಯಾಕಾಂಡದ 7ನೇ ಸರ್ಗ 14, 15ನೇ ಶ್ಲೋಕ. ವಿಷಯವನ್ನು ಮೊದಲು ಹೇಳಿದೆ, ಪರಿಣಾಮವನ್ನು ಮೊದಲು ಉತ್ಪ್ರೇಕ್ಷೆಯಲ್ಲಿ ಚಿತ್ರಿಸುವ ಇವಳ ಮಾತಿನಲ್ಲಿ ಎಷ್ಟು ಚತುರೆ. ಕೈಕೇಯಿ ನಿದ್ರೆ ತಿಳಿದೆದ್ದು ವಿಚಾರಿಸಿದಾಗ ರಾಮಾಭಿಷೇಕ ವಾರ್ತೆಯನ್ನು ತಿಳಿಯಪಡಿಸುವ ಈ ವಾಕ್ಚಾತುರ್ಯವನ್ನು ಮತ್ತೆ ನೋಡಿ.
ನಾಳೆ ದಶರಥ ರಾಮನಿಗೆ ಪಟ್ಟ ಕಟ್ಟುವನಂತೆ. ದುಃಖ ಶೋಕ ಭಯಗಳೆಲ್ಲ ನನ್ನನ್ನಾವರಿಸಿವೆ, ಸುಡುತ್ತಿವೆ. ನಿನ್ನ ದುಃಖವೇ ನನ್ನ ದುಃಖ. ರಾಜಪುತ್ರಿಯಾಗಿಯೂ ನೀನು ಈಗ ರಾಣಿಯಾಗಿಯೂ ರಾಜಧರ್ಮದ ಉಗ್ರತೆಯನ್ನರಿಯದೇ ಹೋದೆಯಲ್ಲ. ನಿನ್ನ ಗಂಡ ಬಾಯಲ್ಲಿ ಧರ್ಮ ಹೇಳುತ್ತಾನೆಯೇ ವಿನ ಹಿಡಿದಿದ್ದನ್ನು ಉಪಾಯದಿಂದ ಸಾಧಿಸಿಯೇ ತೀರುವ ಛಲಗಾರ. ನಿನಗೆ ಪ್ರಿಯ ಮಾತಾಡುತ್ತಾ ನಿನಗೆ ಘೋರವಾದ ಸಂಕಟವನ್ನೇ ತಂದೊಡ್ಡಿದ. ನೀನು ಕಪಟವರಿಯದವಳು, ಈಗ ವಂಚಿತಳಾಗಿ ಬಿಟ್ಟೆ. ಅರ್ಥವನ್ನೆಲ್ಲ ದೊರೆ ಇನ್ನು ಕೌಸಲ್ಯಗೇ ಕೊಟ್ಟು ಬಿಟ್ಟಾನಮ್ಮ. ದುಷ್ಟನಾದ ನಿನ್ನ ಗಂಡ ಮೊದಲೇ ಭರತನನ್ನು ದೂರದ ತೌರೂರಿಗೆ ಅಟ್ಟಿ ಸಕಾಲದಲ್ಲಿ ರಾಮನನ್ನು ಯೌವ ರಾಜ್ಯಕ್ಕೆ ನಿಯೋಗಿಸಿದರೆಂದರೇನರ್ಥ? ನೀನೇ ನಿನ್ನ ಮಗನಿಗೆ ಶತ್ರುವಾಗಿ ಹೋದೆಯಲ್ಲ. ಮಡಿಲಿನಲ್ಲಿಯ ಹಾವನ್ನು ಉಪಾಯದಿಂದ ದೂರಕ್ಕೆ ಹೊರಗೆಸೆಯುವಂತೆ ನಿನ್ನ ಗಂಡ ನಿನ್ನನ್ನು ಎಷ್ಟು ಉಪಾಯದಿಂದ ಪರಿಹರಿಸಿದ ನೋಡಿದೆಯಾ? ಸುಳ್ಳು ಸಾಂತ್ವನಗಳಿಂದ ನಿನ್ನನ್ನು ಅನುಭವಿಸಿ ಈಗ ರಾಮನನ್ನು ರಾಜ್ಯದಲ್ಲಿ ಸ್ಥಾಪಿಸಿ ನಿನ್ನನ್ನು ಸಮಸ್ತ ಬಂಧು ಸೇವಕರೊಡನೆ ನಿನ್ನ ಗಂಡ ಕೊಂದ. ಕಾಲ ಮಿಂಚುವ ಮೊದಲು ನಿನ್ನ ಮಗನನ್ನುಳಿಸು, ನನ್ನನ್ನು ರಕ್ಷಿಸು. ಸುಮ್ಮನೆ ಆಶ್ಚರ್ಯದಿಂದ ಕಣ್ಣರಳಿಸುತ್ತಾ ಇರಬೇಡ. ಶ್ಲೋಕ 20ರಿಂದ 30. ಈ ಮಾತುಗಳು ಪರಿಣಾಮ ಬೀರಲಿಲ್ಲವಾದರೂ ಅವುಗಳ ತರ್ಕಸರಣಿ ನೋಡಿ. 1. ರಾಮನಿಗೆ ಪಟ್ಟವಾದರೆ ರಾಮ ಮಾತೆಗೆ ರಾಜಮಾತೆಯ ಸ್ಥಾನ ದೊರೆತು ಇನ್ನು ಅವಳು ಮೂಲ ಗುಂಪಾಗದೆ ಅರಮನೆಯಲ್ಲಿ ಅವಳ ಮಾತೇ ನಡೆಯುತ್ತದೆ. 2. ಆಗ ಈವರೆಗೆ ಅವಳಿಗೆ ಕಾಟ ಕೊಟ್ಟ ಕೈಕೇಯಿಯನ್ನು ಅವಳಿಗೆ ಸದಾ ದುರ್ಬೋಧೆ ಮಾಡುತ್ತಾ ಕೌಸಲ್ಯಗೆ ಹೊಸ ಹೊಸ ಪೀಡೆಗಳನ್ನು ಹೇಗೆ ತಂದೊಡ್ಡಬಹುದೆಂಬುದು ಸದಾ ಸಂಚು ನಿರ್ಮಿಸುತ್ತಿದ್ದ ತನ್ನನ್ನು, ಅಂದರೆ ಮಂಥರೆಯನ್ನು ಕೌಸಲ್ಯೆ ದಂಡಿಸದೇ ಬಿಟ್ಟಾಳೆ. 3. ಭರತನನ್ನು ಅವಳು ಕೊಲ್ಲಿಸುವುದೂ ಖಂಡಿತ. 4. ದೊರೆಗೂ ಇದೆಲ್ಲ ಸಮ್ಮತವಿದ್ದೇ ಭರತ ಊರಿನಲ್ಲಿಲ್ಲದಾಗಲೇ ಈ ಸಂಚು ರಾಮಾಭಿಷೇಕ ಯತ್ನ ನಡೆದಿದೆ. ಇದನ್ನು ಮೊದಲೇ ಯೋಚಿಸಿಯೇ ದಶರಥ ಭರತನನ್ನು ಅವನ ಮಾತಾಮಹನ ಊರಿಗೆ ಅಟ್ಟಿದ್ದು. 5. 6. ಭರತನನ್ನು ಕೊಂದ ನಂತರ ಕೈಕೇಯಿಯನ್ನು ಕೌಸಲ್ಯೆಯ ದಾಸಿಯಾಗಿಯೇ ದಶರಥ ನಿಯಮಿಸುವುದು ಖಂಡಿತ. ಕೌಸಲ್ಯೆ ಸೇಡು ತೀರಿಸಿಕೊಳ್ಳದೇ ಬಿಡಳು. ಮಂಥರೆಯ ಗತಿಯೇನು? ಇವಳನ್ನು ತಿಳಿದ ಕೌಸಲ್ಯೆ ಅವಳಿಗೆ ಚಿತ್ರಹಿಂಸೆ ಕೊಡಿಸಿ ಸಾಯಿಸುವುದು ಖಂಡಿತ.
7. ಇದನ್ನೆಲ್ಲ ಪೂರ್ವ ನಿಯೋಜನೆಯಂತೆ ಚೆನ್ನಾಗಿ ಏರ್ಪಡಿಸಿರುವ ದಶರಥ ಶಠಮತಿ. ಆವರೆಗೆ ಕೈಕೇಯಿಗೆ ಹೇಳಿದ ಪ್ರಿಯ ಮಾತುಗಳು, ವಶವರ್ತಿಯಂತೆ ನಡೆದದ್ದೂ ಎಲ್ಲ ನಟನೆ. ಅವಳ ರೂಪವನ್ನು ಮನಸೋ ಇಚ್ಛೆ ಅನುಭವಿಸಲು ಹೂಡಿದ ಮಹಾಕಪಟ ನಾಟಕ ಇತ್ಯಾದಿ. ಬರೀ ಊರಿನ ಸಿಂಗರವನ್ನು ಕಂಡು ಅಭಿಷೇಕ ವಾರ್ತೆ ಕೇಳಿದವಳಿಗೆ ಇಷ್ಟೆಲ್ಲ ಸರಣಿಯ ಕುಕಲ್ಪ ಹೇಗೆ ಬಂದಿತು? ಇದಕ್ಕೂ ಬಗ್ಗದ ಕೈಕೇಯಿಗೆ ಮತ್ತಷ್ಟು ಘೋರ ಪರಿಣಾಮಗಳನ್ನು ಅವಳು ಚಿತ್ರಿಸುವುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇವತ್ತಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು.